ಪುನೀತ್ ಕೆರೆಹಳ್ಳಿ ಅವರೇ.
ಅಲ್ಲ, ನಮಸ್ತೆ.
ನಮಸ್ತೆ ಪುನೀತ್ ಕೆರೆಹಳ್ಳಿ ಅವರೇ.
ಹಾ.
ನೀವು ನಮ್ಮನ್ನೀಗ ಹೇಗೆ ಮಾಡ್ತಿದ್ರಿ ಗೊತ್ತಾ? ನಾನು ಸಾಧಾರಣ ಹದಿನೈದು ಹದಿನಾರನೇ ವಯಸ್ಸಿನಲ್ಲಿ ಈ ಹಿಂದೂ ಸಂಘಟನೆಯಲ್ಲಿ ಬೆಳ್ತಂಗಡಿಯಲ್ಲಿ ಸಾವಿರ ಹುಡುಗರನ್ನು ಇಟ್ಕೊಂಡು ತಿರುಗಿದ್ದೆ ಹದಿನಾರನೇ ವಯಸ್ಸಿನಲ್ಲಿ. ವೀರೇಂದ್ರ ಹೆಗ್ಡೆ ಇವತ್ತು ಇಷ್ಟು ದೊಡ್ಡ ನಾನೊಂದು ಸಾಮ್ರಾಜ್ಯ ಕಟ್ಟಿಕೊಂಡು ಹಿಂದೂ ಯುವಕ ಹಿಂದೂ ಯುವಕರ ಪಡೆ ಕಟ್ಟಿಕೊಂಡಿದ್ರಲ್ಲಿ ವೀರೇಂದ್ರ ಹೆಗ್ಡೆ ನನ್ನನ್ನು ಜೀವಂತ ಬಿಟ್ಟಿದ್ದಾನೆ, ಇಲ್ಲದ ಸಾಯಿಸ್ತಿದ್ದೆ ನಾನು. ಗೊತ್ತಾ ನಿಮ್ಗೆ?
ಅಲ್ಲ, ನಾನು
ಗೊತ್ತೇನ್ರಿ ನಿಮ್ಗೆ ಕೆರೆಹಳ್ಳಿ ಅವರೇ, ಗೊತ್ತಾ ನಿಮ್ಗೆ? ನಿಮ್ಗೆ ನನ್ಗೆ ಫೋನ್ ಮಾಡ್ಬೋದಿತ್ತಲ್ಲ ನೀವು ವಿಡಿಯೋದಲ್ಲಿ ನನ್ನನ್ನು ಅಲ್ಲಿಗೆ ಬರ್ತೇನೆ. ನಿಮ್ಮ ಊರ್ರಿ ಇದು ಉಜಿರೆ, ನಿಮ್ಮ ಊರದು. ನೀವು ಉಜಿರೆಗೆ ಬರ್ತೇವೆ ಉಜಿರೆಗೆ ಬರ್ತೇವೆ, ನಾವು ಉಜಿರೆಗೆ ಬರ್ಬೋದು.
ಹಾಗೆ ಅಲ್ಲ,
ನಾನು ಸೂಲಿಬೆಲೆಗೆ ಹೇಳಿದ್ದೆ, ನೀವು ಅವತ್ತು ಬಂದು ಹೋಗಿದ್ರಲ್ಲ, ಇವತ್ತು ಬಂದು ಮಾತಾಡ್ಬೋದಲ್ಲ ಸೂಲಿಬೆಲೆಗೆ.
ಹಂಗೆ ಅಲ್ಲ, ಹಾಗೆ ಅಲ್ಲ, ನೀವು ತಾಯಿ ಬಗ್ಗೆ ಮಾತಾಡಿದ್ದು ನನಗೆ ಬಹಳ ಬೇಸರ ಇದೆ.
ನನ್ನ ನನ್ನ ವಿರೋಧ ಇದೆ ಅದಕ್ಕೆ, ನೀವು ಮಾಡಿದ ವಿಡಿಯೋಕ್ಕೆ ನನ್ನ ವಿರೋಧ ಇದೆ.
ನೀವು ತಾಯಿ ಬಗ್ಗೆ ಮಾತಾಡಿದ್ದಕ್ಕೆ ಅಲ್ಲ, ನೀವು ತಾಯಿ ಬಗ್ಗೆ ಮಾತಾಡಿದ್ದಕ್ಕೆ ನಾನು ನಿಜ ಇರೋದು.
ನಿಮ್ಗೆ ಫೋನ್ ಮಾಡಿ ನನ್ನ ಹತ್ರ ಕೇಳ್ಬೋದಿತ್ತು. ನಿಮ್ಮ ನಿಮ್ಗೆ ನಮ್ಮ ಮಾತಾಡಿದ್ದೇನಾ? ಆ ಸೂಲಿಬೆಲೆ ನನ್ನ ಹತ್ರ ಮಾತಾಡ್ಲಿಲ್ಲ ನೋಡುವ.
ಅವರ ತಾಯಿ ಅವರ ತಾಯಿ ಅವರ ತಾಯಿ ನಮಗೂ ತಾಯಿನೇ ಅಲ್ವಾ?
ಅವರ ತಾಯಿಗೆ ಹೇಳಿಲ್ಲ ನಾನು.
ಮಹೇಶ್ ಅಣ್ಣನ ತಾಯಿ ಬಗ್ಗೆ ಮಾತಾಡಿದ್ರು ನಾನು ಮಾತಾಡ್ತಿದ್ದೆ.
ಅವರ ಊರಿನ ಹೆಸರು ಸ್ವಾಮಿ ಅದು, ಊರಿನ ಹೆಸರು ಅದು.
ಯಾರಾದ್ರೂ ಮಹೇಶ್ ಅಣ್ಣನ ತಾಯಿ ಹಂಗಲ್ಲ.
ನೀವು ಅದಕ್ಕೆ ಅಷ್ಟು ಯಾಕೆ ತಲೆ ಬಿಸಿ ನೋಡಿ, ನಮ್ಗೆ ಎಷ್ಟು ನೋವಾಗ್ತದೆ. ಸೂಲಿಬೆಲೆ ವಿಚಾರದ ಬಗ್ಗೆ ನಾನು ನಿಮ್ಗೊಂದು ಅಷ್ಟೊಂದು ಸ್ಪಷ್ಟೀಕರಣ ಬೇಕಾದ್ರೆ ಒಂದು ಸಾವಿರ ಉದಾಹರಣೆ ಕೊಡ್ತೇನೆ ನಿಮ್ಗೆ. ಇವರೆಲ್ಲ ವೇದಿಕೆ ಮೇಲೆ ಭಾಷಣ ಮಾಡಿದ ತಕ್ಷಣ ಹಿಂದೂ ಆಗುದಿಲ್ಲ. ಇವರೇನಾದ್ರೂ ಕೇಸ್ ಮಾಡ್ಕೊಂಡಿದ್ದಾರ? ಇವ್ರು ಜೈಲಿಗೆ ಹೋಗಿದ್ದಾರ? ಬಿಡಿ ಅದು.
ಅಲ್ಲ, ಈಗ ನಾ ಈಗ
ನೀವು ಒಟ್ಟಾರೆಯಾಗಿ ವಿಡಿಯೋ ವಿಡಿಯೋ ಮಾಡಿ ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಹೇಳಿದ್ರೆ ಉಜಿರೆಗೆ ಎಷ್ಟು ಮಂದಿ ಬರ್ತಾರೆ ಬರ್ತಾರೆ ಬರಬಾರ್ದು ಅಂತ ಹೇಳಲಿಕ್ಕೆ ಆಗ್ತದೆ? ನಮ್ಮ ನಮ್ದು ಅದು ಉಜಿರೆ. ನೋಡಿ, ಒಬ್ಬಂಟಿಯಾಗಿ ಹೋರಾಟ ಮಾಡ್ತೀರಲ್ಲಿ ಯಾತಕ್ಕೋಸ್ಕರ ನೀವು ಅದು ಬಿಟ್ಟು ಹೇಳ್ತೀರಿ ಸಂಘ ಪರಿವಾರದಿಂದ ಬಂದವನು ಅಂತೇಳಿ. ಹಾಗಾದ್ರೆ ನಿಮ್ಮ ಸ್ವಂತ ಬಲದಿಂದ ನೀವು ಹೋರಾಟ ಮಾಡ್ತೀರಿ, ಯಾತಕ್ಕೋಸ್ಕರ ಮಾಡೋದು? ನಮ್ಮ ರಕ್ತ ಹಿಂದೂ ಅಂತ ಹೇಳಿ. ಇವ್ರೇನ್ ಮಾಡ್ತಾರೆ? ಬರೀ ಭಾಷಣ ಕೊಡ್ತಾರೆ, ನಮ್ಮಂತವ್ರನ್ನ ರಸ್ತೆಗಿಳಿಸ್ತಾರೆ, ಮತ್ತೆ ಹೋಗಿ ಅಲ್ಲಿ ಡೀಲ್ ಮಾಡ್ಕೊಂಡು ಸುಮ್ಮನೆ ಕೊಡ್ತಾರೆ. ನೀವು ಇದಕ್ಕೆಲ್ಲ ಪುಷ್ಟೀಕರಣ ಕೊಡಬೇಡಿ, ಮತ್ತೆ ನಿಮ್ಗೆ ತೋಚಿದ್ದನ್ನು ಮಾಡಿ. ಕೇಳ್ತದ ನಾನು ಹೇಳೋದು ಕೆರಳಿ ಅವರೇ? ಹಲೋ
ಹಲೋ, ಅಲ್ಲ ಎಂತ ಅದು?
ನಾನು ಹೇಳುದು ಕೇಳ್ತದ? ಇದಕ್ಕೆ ಸಾಕ್ಷಿ ಅಣ್ಣಪ್ಪ ಮಂಜುನಾಥ. ನಾವು ಹಿಂದೂ ಧರ್ಮವನ್ನು ಬಿಟ್ಟಿಲ್ಲ, ಹಿಂದುತ್ವವನ್ನು ಬಿಟ್ಟಿಲ್ಲ.
ಅಲ್ಲ ನೀವು ಅಲ್ಲ, ನಾನು ಹಿಂದುತ್ವ ಮತ್ತು ಹಿಂದೂ ಧರ್ಮದ ವಿಚಾರದಲ್ಲಿ ನಿಮ್ಮನ್ನ ಯಾವತ್ತೂ ನಾನು ಪ್ರಶ್ನೆ ಮಾಡೋದಾಗ್ಲಿ ನಾನ್ ಮಾಡಿಲ್ಲ.
ನಾನು ವ್ಯಕ್ತಿಯ ಪೂಜೆ ಮಾಡುದಿಲ್ಲ, ವ್ಯಕ್ತಿ ಪೂಜೆ ಮಾಡುದಿಲ್ಲ.
ಅಂದ್ರೆ ಇದು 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 ವ್ಯಕ್ತಿ ಪೂಜೆ ಅಂತ ಅಲ್ಲ. ಅಂದ್ರೆ ತಾಯಿ ಬಗ್ಗೆ ಮಾತಾಡಿದಾಗ ಎಂಟೈರ್ ಇಡೀ ನಮ್ ತಂಡ ಕಟ್ಟಿದ್ದೀವಣ್ಣ, ಅಲ್ಲಿಂದ ಕಟ್ಕೊ ಬಂದಿದ್ದೀವಿ ನಾವು. ಈಗ
ನೋಡಿ, ನಾನು ಹೇಳ್ತೇನೆ, ಈಗ ಇವತ್ತು ನೀವು ಹೇಳ್ತೀರಲ್ಲ ಒಂದು ತಾಯಿಗೆ ಅಂತ ಹೇಳಿ, ನಾವೀಗ ತಾಯಿಯ ಸ್ಥಾನದಲ್ಲಿ ಆರ್ ಎಸ್ ಎಸ್ ಅನ್ನು ಇಟ್ಟಿದ್ದ ಇಟ್ಟವರು ನಾವು.
ಹ್ಮ್.
ಇವತ್ತು ನಮ್ಮ ಪರಿಸ್ಥಿತಿ ಏನಾಯ್ತು ಗೊತ್ತಾ? ನೀವು ಸ್ವಲ್ಪ ತಿಳ್ಕೊಳ್ಳಿ. ಒಂದು ವೇಳೆ ನಾನು ಅಷ್ಟು ಸಂಘಟನೆ ಹಿಂದೂ ಸಂಘಟನೆ ಮಾಡಿದ್ರಿಂದ, ಇಷ್ಟು ಯುವಕರು ನಮ್ಮ ಹಿಂದೆ ಇದ್ರಿಂದ ನಾನು ಜೀವಂತವಾಗಿದ್ದೇನೆ ಗೊತ್ತಾ ನಿಮ್ಗೆ? ಗೊತ್ತಾ? ಇವರು ಬಂದ್ರು, ದುಡ್ಡು ಮಾಡ್ಕೊಂಡ್ರು, ಹೋದ್ರು. ಈಗ ಬಂದು ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಂತೆ, ಅವನನ್ನು ಅವನು ಏನು ಮೂವತ್ತೊಂದು ಒಂಬತ್ತು ನಿಮಿಷದಿಂದ ಏನು ಹಿಂದೂಗಳು ಇಲ್ವಾ ಊರಲ್ಲಿ? ಆಯ್ತಪ್ಪ, ಹಿಂದೂಗಳಿದ್ರಲ್ಲ, ಹದಿಮೂರು ವರ್ಷದಿಂದ ಹೋರಾಟ ಆಗ್ತಿದೆ ಅಲ್ಲ, ಇವರು ಹಿಂದೂ ನಾಯಕರು ಎಷ್ಟು ಬಂದು ಬಂದಿ? ಇದನ್ನು ಕೇಳೋದು ನಾನು. ನೋವು ಅದು ನಮ್ಗೆ.
ಒಬ್ಬ ಆರ್ ಎಸ್ ಎಸ್ ನ ಮುಖಂಡ, ಒಬ್ಬ ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡ, ಯಾವನೇ ಆದ್ರೂ ಒಬ್ಬ ಹಿಂದೂ ಇಂಥ ಒಬ್ಬ ಅನ್ಯಮತಿಯ ಬಂದು ನಮ್ಮ ದೇವಸ್ಥಾನವನ್ನು ಲೂಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ನಾವು ಇನ್ನೂ ಸುಮ್ಮನೆ ಕೂತಿದ್ದೇವೆ ಅಂತ ಹೇಳಿದ್ರೆ ಹ್ಮ್ ಇದು ಬಂದು ಹೋಗೋದು ಅವ್ರ ಜೊತೆ ಸೇರ್ಕೊಳ್ಳೋದು. ಹೇಳಿ, ಇದಕ್ಕೆ ಉತ್ತರ ಕೊಡಿ,
ಅಲ್ಲ ನೋಡಿ, ನಾವ್ ಇಷ್ಟು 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 ದಿನದಲ್ಲಿ ನಿಮ್ಮ ಯಾವುದೇ ವಿಚಾರಕ್ಕೆ ನಾವು ಮಾತಾಡೇ ಇಲ್ಲ.
ಉತ್ತರ ಕೊಡಿ. ಅಯ್ಯೋ, ನೀವ್ ಹೇಳ್ತೀರಲ್ಲ, ನಿಮ್ಗೆ ಹೇಳ ನಾನು ನೋಡಿ, ಮೊನ್ನೆ ಅದೇ ಬೇವರ್ಸಿ ವೀರೇಂದ್ರ ಹೆಗ್ಡೆ ಅಂಡ್ ಟೀಮಿನ ಇವ್ರು ಬೆಳೆಸಿದ್ರಂತಲ್ಲ, ಸೂಳೆ ಬೆಲೆ ಅಂತವ್ರು ಬೆಳೆಸಿದ್ರಿಂದ ನಾವು ಇವತ್ತು ಮಾತಾಡ್ತೇನೆ ನಾನು ಸೂಳೆ ಬೆಲೆಗೆ ಮಾಡದ ದಾರಿಗೆ ಅಣ್ಣಪ್ಪ ಮಂಜುನಾಥನ ಶಾಪ.
ಏ, ನೀವು ಮತ್ತೆ
ನಾನು ನಾನು ಇವತ್ತೊಂದು ಒಳ್ಳೆ ಒಂದು ಶ್ರೀ ಶೃಂಗೇರಿ ಜಗದ್ಗುರು ಪೀಠದ ಜಾಗದಲ್ಲಿ ನಿಂತ್ಕೊಂಡಿದ್ದೇನೆ ಈಗ ಈ ಫೋನ್ ಮಾಡ್ಬೇಕಾದ್ರೆ. ಈ ಜಗದ್ಗುರು ಪೀಠದ ಶಾಪ ಸಂತಾನ ನಾಶ ಆಗಿರುತ್ತದೆ ಇವ್ರದ್ದು. ನಾನು ಏನಾದ್ರೂ ಒಂದು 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 ಶಬ್ದ ನಾನು ಹಿಂದೂ ವಿರೋಧಿ ಆಗಿದ್ರೆ ನನ್ನ ನನ್ನ ಸಂತಾನ ನಾಶ ಆಗಿರುತ್ತೆ.
ಅಲ್ಲ ಅಲ್ಲ, ನಾನು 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 ಎಲ್ಲಿಯೂ ನಿಮ್ಮನ್ನ ಹಿಂದೂ ವಿರೋಧಿ ಅಂತ ಹೇಳಿಲ್ಲ.
ನಿಮ್ಗೆ ಗೊತ್ತಿಲ್ಲ ಪುನೀತ್ ಕೆರೆಹಳ್ಳಿ ಅವರೇ, ನಾವು ಒಡನಾಡಿಯನ್ನು ಹೇಗೆ ಹೊಡೆದು ಹೊರಗಡೆ ಹಾಕಿದೆ ಗೊತ್ತಾ ನಿಮ್ಗೆ? ನಮ್ಮಲ್ಲಿ ನಮ್ಮ ಜೊತೆಲಿ ಎಲ್ಲಾದ್ರೂ ಕಾಣ್ತಾನ ಅವನು, ಅವನಷ್ಟಕ್ಕೆ ಬಂದಿದ್ದಾನೆ ಅವನು. ನೋಡಿ, ನಾವು ಧರ್ಮದ ವಿರೋಧಿಗಳಲ್ಲ ಸ್ವಾಮಿ, ಇದು ತಿಳ್ಕೊಳ್ಳಿ ನೀವು ಅಷ್ಟೇ.
ಅಲ್ಲ ನೀವು
ನಿಮ್ಗೆ ಹೇಳ್ತೇನೆ ಕೇಳಿ, ಧರ್ಮ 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 ಜಾಗೃತಿ ಸಭೆ ಅಂತ ಮಾಡಿದ್ರು, ವೀರೇಂದ್ರ ಹೆಗ್ಡೆ ಮಾಡ್ತಿರುವಂತದ್ದು. ಹಿಂದೂ ಧರ್ಮದ ಒಂದು ಧರ್ಮ ಸಭೆಯನ್ನು ವೀರೇಂದ್ರ ಹೆಗ್ಡೆ ಮಾಡಿಸ್ಲಿಕ್ಕೆ ಅವನು ಯಾರವನು ಬೇವರ್ಸಿ ಅವನು? ಆ ಪಾಪಿಷ್ಟ ಯಾರವನು ಅತ್ಯಾಚಾರಿ? ಇದು ನಮ್ಮ ಇದು ಇರುವಂತದ್ದು. ಅದು ಬಿಟ್ಟು ನೀವು ಅಲ್ಲಿಗೆ ಬರ್ತೇನೆ, ನಾನು ಉಜಿರೆಗೆ ಬರ್ತೇನೆ, ಉಜಿರೆ ನೀವು ಉಜಿರೆಗೆ ಬಂದ್ರೆ ನಾನು ಉಜಿರೆ ಬಿಟ್ಟು ಓಡ್ಲಿಕ್ಕೆ ಆಗ್ತದ?
ನಿ- ನಾನು ನೋಡಿ, ನೀವು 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 ಬಂದ್ರೆ ಮೆಟ್ ನೀವು ಅಲ್ಲ, ನೀವು ಬಂದ್ರೆ ಅವರಿಗೆ ಮೆಟ್ಟಲ್ಲಿ ಹೊಡಿತೀನಿ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನಾವು ಬರ್ತೇವೆ ಹೊಡೀರಿ ಅಂತ.
ಏನಂತ ಮಾತಾಡ್ತೀರಿ ನೀವು? ಅದನ್ನು ಸತ್ಯ ತಿಳ್ಕೊಳ್ಳಿ ನೀವು ಫಸ್ಟಿಗೆ. ನಾನು ಅವನಿಗೆ ಹೇಳಿದ್ ಅಲ್ಲ ಅಲ್ಲ ಅವನಿಗೆ ಹೇಳಿದ್ರೆ ನಿಮ್ಗೆ ಹೇಗೆ ನೋವಾಗುತ್ತೆ?
ನೀವು ನಾನು ನಾನು ಅಲ್ಲ, ಅದು ನಾನ್ ನಾನ್ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಖಂಡಿತ ಖಂಡಿತ ಇಲ್ಲ.
ಅವರು ಮಾತಲ್ಲಿ ಒಂದು, ಇದರಲ್ಲಿ ಕೃತಿಯಲ್ಲಿ ಒಂದು, ಮಾತಲ್ಲಿ ಒಂದು ಮಾಡ್ಲೇಬಾರ್ದು. ಅದು ಹಿಂದುತ್ವ ಆಗೋದಿಲ್ಲ, ಅದು ಹಿಂದೂ ಧರ್ಮದ ವಿರೋಧ ಆಗ್ತದೆ.
ನಮ್ಮ ನನಗೆ ನನ್ನ ಮೇಲಿರೋ ಮೂವತ್ತೇಳು ಕೇಸ್ನಲ್ಲಿ ಇಪ್ಪತ್ತೆರಡು ಕೇಸು ಚಕ್ರವರ್ತಿಯವರೇ ತೆಗೆಸಿರೋದು, ಅಂದ್ರೆ ಬೇಲ್ ತೆಗ್ಸಿರೋದು, ಬೇಲ್ ತೆಗ್ಸಿರೋದು ಅವರೇ.
ಅದು ಇರ್ಲಿ, ಅದು ಇರ್ಲಿ. ಅವ್ರು ನೋಡಿ, ಅವರಿಗೆ ಒಂದಷ್ಟು ಜನಗಳು ಬೇಕಾಗ್ತಾರೆ.
ಆ ನೀವು ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಅನ್ಯಾಯ ಆಗಿದೆ ಅಂತ ಹೇಳಿ ಧರ್ಮಸ್ಥಳ ಉಳಿಸ್ತೀನಿ ಅಂತ ಹೊರಟು ಇಡೀ ಕರ್ನಾಟಕ ಈಗ ಎರಡು ಭಾಗವಾಗಿದೆ.
ಹ್ಮ್
ಅದು ಬೇರೆಯವರಲ್ಲ, ಹಿಂದೂಗಳೇ ಎರಡು ಭಾಗವಾಗಿದ್ದೀವಿ.
ಹಾಗೆ ಮಾಡಿದ್ಯಾರು?
ಹಾಗೆ ಮಾಡಿದ್ಯಾರಂದ್ರೆ ಈಗ ನಾನೇನ್ ಹೇಳಿ?
ಯಾರು ಯಾರು ಅವನನ್ನು ವೀರೇಂದ್ರ ಹೆಗ್ಡೆಯನ್ನು ರಾಜ್ಯಸಭಾ ಸದಸ್ಯ ಮಾಡಿದ್ಯಾರು? ಯಾರು ಮಾಡಿದ್ದು? ಬಿಜೆಪಿಯವರು ಮಾಡಿದ್ದಲ್ಲ, ಕಾಂಗ್ರೆಸ್ನವ್ರು ಮಾಡಿದ್ದ. ಇವರು ಇವನ ಅತ್ಯಾಚಾರದ ಕೇಸುಗಳನ್ನು ಇವ್ರ ಹತ್ರ ಇವನ ಹತ್ರ ಲಕ್ಷಗಟ್ಟಲೆ ಕೋಟಿ ಉಂಟು ಅಂತ ಈ ಬಿಜೆಪಿಯವರು ಎಲ್ಲ ದುಡ್ಡು ತಕೊಂಡು, ಹಿಂದೂ ಸಂಘಟನೆಯವರು ಬೇಕಾದಷ್ಟು ದುಡ್ಡು ತಕೊಂಡು ಇವರು
ಇದು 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 ನೀವು ಇದು ಹೀಗೆ ಮುಂದುವರಿತಾನೆ ಹೋದ್ರೆ ನಾವ್ ನಾವೇ ಒದ್ ಒಡೆದಾಡ್ತಾ ಇರ್ತೀವಿ, ನೀವು ನೋಡ್ತೀರಿ. ಅಂದ್ರೆ ಉಳಿಸ್ಲಿಕ್ಕೆ ಹೋಗಿ ನೀವು ಒಂದ್
ಆಗ್ಬೇಕದು. ಹಿಂದಿನ ಕಾಲದಲ್ಲಿ ಆಗಿದ್ದು ಕೂಡ ಅದೇ. ಸೌಜನ್ಯಗಳಿಗೆ ನ್ಯಾಯ ಸಿಗ್ಬೇಕಾದ್ರೆ ಅದು ಎಲ್ಲ ಬರ್ಬೇಕು. ಒಂದು ಬಡ್ಡಿ ವ್ಯವಹಾರ, ಭೂ ಹಗರಣ ಎಷ್ಟಿದೆ ಗೊತ್ತಾ? ಎಷ್ಟು ಮಂದಿ ಭೂಮಿ ಹೊಡೆದಾಕೊಂಡಿದ್ದಾನೆ ಗೊತ್ತಾ ನಿಮ್ಗೆ? ನಿಮ್ಗೆ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರೆ. ಆ ರೀತಿ ನಿಮ್ಗೆ ಗೊತ್ತಿಲ್ಲ ಇಲ್ಲಿ ಪರಿಸ್ಥಿತಿ. ಒಬ್ಬ ಭಯೋತ್ಪಾದಕ ಮುಸಲ್ಮಾನನಿಂದ ಸಾವಿರ ಪಟ್ಟು ಹಾಳು ಮಾಡಿದಾನೆ ಹಿಂದೂ ಸಮಾಜವನ್ನು ಪಾಪಿಸ್ತ ಹಿಂದೂ ನಾಯಕರುಗಳನ್ನು ಇಟ್ಕೊಂಡು ಇವನ್ ಕೈಯಲ್ಲಿ ಅಲ್ಲಿಗೆ ಬಂದಂತ ಡಬ್ಬೆಯ ಕಾಸಿನಿಂದ ಬಾಯಿ ಆ ಮಾಡಿದವನಿಗೆ ಲಕ್ಷಗಟ್ಟಲೆ ಸುರಿತಾನೆ ಈ ಸೂಳೆ ಮಗ ಇವನು ವೀರೇಂದ್ರ ಹೆಗ್ಡೆ. ಹ್ಮ್ ಎಲ್ಲಾದ್ರೂ ಉಂಟಾ ಪೂಜೆ ಮಾಡ್ತಾನ, ಮುಖಕ್ಕೆ ಒಂದು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಮೇಕಪ್ ಮಾಡ್ಕೊಂಡು ನಾಮ ಹಾಕ್ತಾನೆ ಅವನು, ಒಂದು ತೀರ್ಥ ತೆಗೋತಾನೆ ಅವನು ಮಂಜುನಾಥ ಸ್ವಾಮಿ ಇದ್ದು. ಅವನನ್ನು ದೇವರು ಅಂತ ಹೇಳಿ ನಂಬಿದ್ದಾರೆ ಹಿಂದೂ ನಾಯಕರುಗಳು. ಮೊನ್ನೆ ಅದೇ ಹೇಳಿದ್ರೆ ನಾನು ಕರ್ನಾಟಕ ಪ್ರಭಾಕರ್ ಹತ್ರ ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೇನೆ. ಇದಕ್ಕೆ ಏನು ನಿಮ್ಮ ಏನು ಸಂಘ ಪರಿವಾರದಿಂದ ಹೇಳಿ ನಿಮ್ಮನ್ನು ಬಿಡಿ ಅಂತ ಹೇಳಿದ್ದೇನೆ ನಾನು ಸಂಘ ಪರಿವಾರದನ್ನು. ನಾನು ಧರ್ಮದ ಆರಾಧಕ. ನಾನು ಇವರೆಲ್ಲ ಇವರ ಹೊಟ್ಟೆ ತುಂಬಿಸ್ಲಿಕ್ಕೆ ಆ ದೇವಸ್ಥಾನದ ಕಾಣಿಕೆ ಇವರು ಹೋದ ತಕ್ಷಣ ಅಲ್ಲಿ ಒಂದು ಹತ್ತು ಮಂದಿ ಸುತ್ತದಿಂದ ಬರ್ತಾರೆ. ವಿಶ್ವ ಹಿಂದೂ ಪರಿಷತ್ನವ್ರು ಬಂದು ಬಜರಂಗದವ್ರು ಬಂದ್ರು ಅಂತ ಹೇಳಿ ಬಂದವರಿಗೆ ಭಿಕ್ಷೆ ಬಿಸಾಡ್ತಾನೆ ನೀನು ಪಾಪಿಸ್ತ ಸೋಳೆ ಮಗ ಇವನು ಎಲ್ಲಿಂದ ಹಿಂದೂ ದೇವಸ್ಥಾನದ ಡಬ್ಬದಿಂದ ಕದ್ದದ್ದನ್ನು ಎಷ್ಟು ಲಕ್ಷ ಕೋಟಿ ಗೊತ್ತಾ ನಿಮ್ಗೆ? ಎಷ್ಟು ಲಕ್ಷ ಕೋಟಿ ಇದೆ. ಇದನ್ನೆಲ್ಲ ನೋಡಿದ್ರೆ ನಾವು ಹಿಂದೂಗಳು ಯಾಕೆ ತಗೊಳ್ಳಿ ಹಿಂದೂಗಳೇ, ಆರ್ ಎಸ್ ಎಸ್ ನವರಿಗೆ ತಗೊಳ್ಬೋದಿತ್ತಲ್ಲ, ಬಿಜೆಪಿ ಸರ್ಕಾರ ಮಾಡಿತ್ತಲ್ಲ ಐದು ವರ್ಷ, ಆಗ ಆರ್ ಎಸ್ ಎಸ್ ನ ತೆಕ್ಕೆಗೆ ತಗೊಳ್ಬೋದಿತ್ತಲ್ಲ, ಯಾಕೆ ತಗೊಳ್ಳಿಲ್ಲ ಇವರು? ಕೆರಳಿ
ಹ್ಮ್.
ಯಾಕೆ ತಗೊಳ್ಳಿಲ್ಲ?